ನಿಮ್ಮ ಪ್ರಶ್ನೆಯ ಪ್ರಕಾರ ತತ್ವದಲ್ಲಿ ಸತ್ವ ಹುಡುಕು, ವ್ಯಥೆಯಲ್ಲಿ ಕಥೆ ಹುಡುಕು ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಈ ಗಾದೆ ಮಾತು ಜೀವನದ ಆಳವಾದ ಸತ್ಯಗಳನ್ನು ಅರ್ಥಮಾಡಿಕೊಳ್ಳುವ ವಿಧಾನವನ್ನು ತಿಳಿಸುತ್ತದೆ. ತತ್ವದಲ್ಲಿ ಸತ್ವ ಹುಡುಕು. ತತ್ವ ಎಂದರೆ ಯಾವುದೇ ಒಂದು ವಿಷಯದ ಮೂಲಭೂತ ನಿಯಮ, ಸಿದ್ಧಾಂತ ಅಥವಾ ಸಾರ. ಅದು ಕೇವಲ ಒಂದು ಮೇಲ್ಮೈ ವಿಚಾರವಾಗಿರದೆ ಅದರ ಆಳದಲ್ಲಿ ಅಡಗಿರುವ ಸತ್ಯ. ಸತ್ವ ಎಂದರೆ ಅದರ ನಿಜವಾದ ಶಕ್ತಿ, ಮಹತ್ವ ಅಥವಾ ತಿರುಳು. ಯಾವುದೇ ಒಂದು ಸಿದ್ಧಾಂತ ಅಥವಾ ತತ್ವವನ್ನು ನಾವು ಕೇವಲ ಮೇಲ್ಮಟ್ಟದಲ್ಲಿ ನೋಡದೆ ಅದರ ಹಿಂದಿರುವ ನಿಜವಾದ ಅರ್ಥ, ಅದರ ನಿಜವಾದ ಶಕ್ತಿ ಮತ್ತು ಅದು ನಮಗೆ ಹೇಗೆ ಉಪಯುಕ್ತವಾಗಬಹುದು ಎಂಬುದನ್ನು ಕಂಡುಕೊಳ್ಳಬೇಕು ಎಂದು ಈ ಭಾಗ ಹೇಳುತ್ತದೆ. ಉದಾಹರಣೆಗೆ, ಒಂದು ಪುಸ್ತಕದ ಸಿದ್ಧಾಂತವನ್ನು ಕೇವಲ ಓದುವುದಕ್ಕಿಂತ ಅದರ ಆಳವಾದ ಅರ್ಥವನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅದರ ನಿಜವಾದ ಸತ್ವ ತಿಳಿಯುತ್ತದೆ. ವ್ಯಥೆಯಲ್ಲಿ ಕಥೆ ಹುಡುಕು. ವ್ಯಥೆ ಎಂದರೆ ನೋವು, ಕಷ್ಟ, ದುಃಖ ಅಥವಾ ಸಂಕಟ. ಕಥೆ ಎಂದರೆ ಆ ಕಷ್ಟದ ಹಿಂದಿರುವ ಒಂದು ಅನುಭವ ಅಥವಾ ಪಾಠ. ನಮ್ಮ ಜೀವನದಲ್ಲಿ ಎದುರಾಗುವ ಯಾವುದೇ ನೋವು ಅಥವಾ ಕಷ್ಟ ಕೇವಲ ಒಂದು ಘಟನೆಯಲ್ಲ, ಅದರ ಹಿಂದೆ ಒಂದು ಕಥೆ ಅಡಗಿದೆ. ಅಂದರೆ ಆ ನೋವಿನಿಂದ ನಾವು ಏನು ಕಲಿಯಬಹುದು, ಅದು ನಮಗೆ ಹೇಗೆ ಬಲವನ್ನು ನೀಡುತ್ತದೆ ಮತ್ತು ಅದು ನಮ್ಮನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು ಎಂದು ಈ ಭಾಗ ಸೂಚಿಸುತ್ತದೆ. ಪ್ರತಿ ಕಷ್ಟವೂ ಒಂದು ಪಾಠವನ್ನು ಕಲಿಸುವ ಅವಕಾಶ. ಸರಳವಾಗಿ ಹೇಳುವುದಾದರೆ, ಯಾವುದೇ ಸಿದ್ಧಾಂತವನ್ನು ಅರ್ಥಮಾಡಿಕೊಳ್ಳಬೇಕಾದರೆ ಅದರ ಮೂಲ ತಿರುಳನ್ನು ಹುಡುಕಬೇಕು ಮತ್ತು ಯಾವುದೇ ನೋವು ಅಥವಾ ಕಷ್ಟ ಎದುರಾದಾಗ ಅದನ್ನು ಕೇವಲ ಸಂಕಟ ಎಂದು ಪರಿಗಣಿಸದೆ ಅದರ ಹಿಂದಿರುವ ಪಾಠ ಅಥವಾ ಕಥೆಯನ್ನು ನಾವು ಅರ್ಥೈಸಿಕೊಳ್ಳಬೇಕು. ಇದು ಜೀವನದ ಸವಾಲುಗಳನ್ನು ಧನಾತ್ಮಕವಾಗಿ ಎದುರಿಸಲು ಪ್ರೇರೇಪಿಸುತ್ತದೆ.